ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ಕೂಡ ಹೇಳಿದ್ದೀನಿ, ಸೆಪ್ಟೆಂಬರ್ ಫೋರ್ಟೀನ್ತ್ ಶನಿವಾರ ಏಕಾದಶಿ ಇದೆ ಅಂತ. ದ್ವಾದಶಿ ದಿನ ಕೂಡ ನಾವು ಏಕಾದಶಿ ರೀತಿಯೇ ವ್ರತಾಚರಣೆನ ಮಾಡಬೇಕಾಗುತ್ತೆ ಈ ಸಲ ಮಾತ್ರ. ಯಾಕಂತ ಅಂದರೆ ದ್ವಾದಶಿ ದಿನ ಶ್ರವಣ ನಕ್ಷತ್ರ ಬಂದಿದೆ. ಯಾವಾಗ ದ್ವಾದಶಿ ಇದ್ದು ಶ್ರವಣ ನಕ್ಷತ್ರ ಬರುತ್ತೋ ಅಂಥ ದಿನ ನಾವು ಏಕಾದಶಿ ವ್ರತಾಚರಣೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಶ್ರವಣ ನಕ್ಷತ್ರ ಭಗವಂತನಿಗೆ ತುಂಬ ಇಷ್ಟವಾದಂತಹ ನಕ್ಷತ್ರ. ಮತ್ತು ಏಕಾದಶಿ ವ್ರತಾಚರಣೆಗೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ದ್ವಾದಶಿ ದಿನ ಶ್ರವಣ ನಕ್ಷತ್ರ ಬಂದರೆ ತುಂಬಾ ಒಳ್ಳೆಯದು. ಮತ್ತು ನಾವು ಅವತ್ತಿನ ದಿನ ಆಚರಣೆ ಮಾಡಿದ್ರೆ, ಏಕಾದಶಿ ವ್ರತಾಚರಣೆ ಯಾವ ರೀತಿ ಮಾಡ್ತೀವಿ ನಿರ್ಜಲವಾಗಿ ಹಾಗೆ ಮಾಡಿದ್ರೆ ನಮಗೆ ತುಂಬಾ ಫಲ ಅನ್ನೋದು ಭಗವಂತ ಕೊಡ್ತಾನೆ. ನಾನು ಏಕಾದಶಿ ವ್ರತಾಚರಣೆನ ಶನಿವಾರ ಮಾಡ್ತೀನಿ ನಿರ್ಜಲವಾಗಿ ಉಪವಾಸದಲ್ಲಿದ್ದು. ನನಗೆ ಭಾನುವಾರ ಕೂಡ ವ್ರತಾಚರಣೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ಭಾನುವಾರ ನಾನು ವ್ರತಾಚರಣೆನ ಮಾಡಲ್ಲ. ಖಂಡಿತ ಭಗವಂತ ಯಾರಿಗೆಲ್ಲ ಶಕ್ತಿ ಕೊಟ್ಟಿದ್ದಾನೆ ಅವರು ಶುಕ್ರವಾರ ನೈಟ್ ಊಟ ಮಾಡಬಾರ್ದು, ಶನಿವಾರ ಕೂಡ ನಿರ್ಜಲವಾಗಿ ಉಪವಾಸ ಇರ್ತೀನಿ ಅನ್ನೋರು ಇರ್ಬೋದು. ಹಾಗೆ ಭಾನುವಾರ ಕೂಡ ನೀವು ನಿರ್ಜಲವಾಗಿ ಉಪವಾಸ ಇದ್ದು ಇನ್ನು ಸೋಮವಾರ ಬೆಳಗ್ಗೆ ಆರೂವರೆ ಒಳಗಡೆ ನೀವು ಊಟ ಮಾಡ್ಕೋಬಹುದು. ಏಕಾದಶಿ ದಿವಸ ರಾಯರಿಗೆ ಹೂ ಮುಡಿಸ್ಬಾರ್ದು, ಹಾಗೆ ನೈವೇದ್ಯ ಕೂಡ ಮಾಡಬಾರ್ದು. ಜೊತೆಗೆ ತುಳಸಿ ಗಿಡಕ್ಕೆ ಕೂಡ ನಾವು ನೀರನ್ನ ಹಾಕಬಾರ್ದು, ತುಳಸಿನೂ ಕೂಡ ಕೀಳೋದಕ್ಕೆ ಹೋಗಬಾರ್ದು. ಯಾಕಂದರೆ ತುಳಸಿ ದೇವಿ ಕೂಡ ಉಪವಾಸದಲ್ಲಿರ್ತಾರೆ. ಯಾರೆಲ್ಲ ಪ್ರತಿನಿತ್ಯ ರಾಯರನ್ನ ಪೂಜಿಸ್ತಿರ್ತೀರೋ ಮನೆಗಳಲ್ಲಿ, ಕೆಲವರು ಗುರುವಾರ ಮಾತ್ರ ಪೂಜಿಸ್ತಿರ್ತಾರೆ, ಇನ್ನು ಕೆಲವರು ಪ್ರತಿನಿತ್ಯ ರಾಯರನ್ನ ಪೂಜಿಸ್ತಿರ್ತಾರೆ. ಅಂಥವರು ಮನೆಯಲ್ಲಿ ರಾಯರಿಗೆ ಹೂ ಮಡಿಸ್ಬಾರ್ದು ಏಕಾದಶಿ ದಿನ, ಹಾಗೆ ನೈವೇದ್ಯ ಮಾಡಬಾರ್ದು. ತಿಳಿದ ಇಷ್ಟು ದಿನ ಮಾಡಿದರೆ ಖಂಡಿತ ರಾಯರು ಕ್ಷಮಿಸ್ತಾರೆ. ಇನ್ನು ಮುಂದೆ ಆ ರೀತಿ ಮಾಡಬೇಡಿ. ಯಾರಿಗೆಲ್ಲ ಭಗವಂತ ಎರಡೂ ದಿನ ವ್ರತಾಚರಣೆ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾನೋ ಅವರು ಶ್ರದ್ಧಾ ಭಕ್ತಿಯಿಂದ ವ್ರತಾಚರಣೆನ ಮಾಡಿ. ಏಕಾದಶಿ ರೀತಿಯೇ ದ್ವಾದಶಿ ದಿನ ಕೂಡ ರಾಯಪ್ಪ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು. ತಂದೆ, ನಾಳೆ ನಿಧಿ ಹುಟ್ಟಿದಬ್ಬ ಇರೋದ್ರಿಂದ ಅವಳಿಗೆ ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಡುಗೆ ಕೆಲಸ ತುಂಬ ಇದೆ. ನಾನಿವಾಗ ಇಲ್ಲಿಂದ ಹೊರಡ್ತೀನಿ ರಾಯಪ್ಪ. ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗಿ ಬರಲ್ಲ ರಾಯಪ್ಪ, ಮಧ್ಯಾಹ್ನ ಬರ್ತೀನಿ. Okay Rayappa, thank you.